ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಹಳೆ ಪುರಸಭೆ ಕಾರ್ಯಾಲಯದಲ್ಲಿ ಕಾರ್ಮಿಕ ಇಲಾಖೆಯಡಿ ಕಾರ್ಮಿಕರಿಗೆ ಹಮ್ಮಿಕೊಂಡ ಆರೋಗ್ಯ ತಪಾಸಣೆ ಶಿಬಿರವನ್ನು ಉದ್ಘಾಟಿಸಿ ಮಾತನಾಡಿದ ಪುರಸಭೆ ಮಾಜಿ ಉಪಾಧ್ಯಕ್ಷ, ಹಾಲಿ ಸದಸ್ಯ ಹಮೀದಿನ್ ರೋಹಿಲೆ, ಇವತ್ತಿನ ದಿನಮಾನದಲ್ಲಿ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದು ಬಹುಮುಖ್ಯವಾಗಿದೆ. ಯಾವುದೇ ರೋಗವು ಗಂಭೀರತೆಗೆ ಹೋದ ಮೇಲೆ ಚಿಂತಿಸುವ ಬದಲು ಪ್ರತಿ 3 ತಿಂಗಳಿಗೊಮ್ಮೆ ಆರೋಗ್ಯ ತಪಾಸಣೆಗೆ ಒಳಪಟ್ಟು ರೋಗವನ್ನು ಪ್ರಾಥಮಿಕ ಹಂತದಲ್ಲಿಯೇ ಗುರುತಿಸಿ ಚಿಕಿತ್ಸೆ ಪಡೆದಲ್ಲಿ ಕಾಯಿಲೆಗಳಿಂದ ತಪ್ಪಿಸಿಕೊಳ್ಳಬಹುದಾಗಿದೆ. ಜೊತೆಗೆ ಪ್ರಾಣಾಪಾಯದಿಂದ ಬದುಕುಳಿಯಬಹುದಾಗಿದೆ ಎಂದು ಹೇಳುತ್ತಾ, ಕುಡಚಿ ಪಟ್ಟಣದಲ್ಲಿ ಕಾರ್ಮಿಕರು ಹೆಚ್ಚಾಗಿ ಅಶಿಕ್ಷಿತರಿದ್ದು ಯಾವುದೇ ಭಯ ಮುಕ್ತವಾಗಿ ತಪಾಸಣೆಗೆ ಒಳಪಡುವಂತೆ ಅಭಯ ನೀಡಿದರು. ನಂತರ ಡಾಕ್ಟರ್ ಮಂಜುನಾಥ್ ಮಾತನಾಡಿ, ಈ ಶಿಬಿರದಲ್ಲಿ ಬಿಪಿ, ಶುಗರ್, ಹಾರ್ಟ್, ಸ್ಥೂಲಕಾಯ, ಕಣ್ಣು ಸೇರಿದಂತೆ ಸುಮಾರು 19 ಕಾಯಿಲೆಗಳನ್ನು ಪರೀಕ್ಷಿಸಲಾಗುವುದು. ವರದಿ ಬಂದ ನಂತರ ಆಯಾ ಕಾಯಿಲೆಗೆ ತಕ್ಕಂತೆ ರಿಯಾಯಿತಿ ದರದಲ್ಲಿ ಆಸ್ಪತ್ರೆಗಳಲ್ಲಿ ಚಿಕಿತ್ಸೆ ಪಡೆದುಕೊಳ್ಳಬಹುದು ಎಂದು ತಿಳಿಸಿದರು.
ದಿವಸ ಕುಡಚಿ ಪಟ್ಟಣದಲ್ಲಿ ಕಾರ್ಮಿಕ ಇಲಾಖೆ, ಲೇಬರ್ ಇಲಾಖೆಯಿಂದ ಒಂದು ಹೆಲ್ತ್ ಕ್ಯಾಂಪ್ ಅನ್ನು ಕುಡಚಿ ಪಟ್ಟಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಇವತ್ತು ರಾಮಯ್ಯ ಹಾಸ್ಪಿಟಲ್ ಒಂದು NGO ಮುಖಾಂತರ ಇಲ್ಲಿ ಡಾಕ್ಟರ್ಸ್ ಮತ್ತು ಎಲ್ಲ ಸಿಬ್ಬಂದಿಗಳು ಬಂದಿದ್ದಾರೆ. ಇವತ್ತು ನಮ್ಮ ಕುಡಚಿ ಎಷ್ಟು ಕಾರ್ಮಿಕರಿದ್ದಾರೆ, ಲೇಬರ್ ಏನು ಎಷ್ಟಿದ್ದಾರೆ, ಕನಿಷ್ಠ ಒಂದು 3,000ದಿಂದ 4,000 ಮಠ ಲೇಬರ್ಸ್ ಇದ್ದಾರೆ. ಇವು ಬರೋ ಕಾರಣ ಏನಂದ್ರೆ, ಇವತ್ತು ನಮ್ಮ ಲೇಬರ್ಸ್ಗೆ ಇಲ್ಲಿ normal diabetic check, urine check, urine infection, UTI infection ಇತ್ತಂದ್ರೆ, ಆಮೇಲೆ ಬೇರೆ ಬೇರೆ ಏನೋ ಕಾಯಿಲೆಗಳು, BP check ಮಾಡ್ತಾರೆ. ಇದ್ರ ಎಲ್ಲ ಚೆಕ್ ಮಾಡಿ ಬರೋ ದಿನ ಒಂದು 8 ದಿನ ಬಿಟ್ಟು ರಿಪೋರ್ಟ್ಸ್ ಕೊಡ್ತಾರೆ. ರಿಪೋರ್ಟ್ ಬಂದ್ಮೇಲೆ ಈ ನಮ್ಮ ಲೇಬರ್ಸ್ಗೆ ಏನಾದರೂ ಮೇಜರ್ ಅಂತ ಇತ್ತಂದ್ರೆ ಬೇರೆ ಹಾಸ್ಪಿಟಲ್ಗೆ ಗೌರ್ಮೆಂಟ್ ಮುಖಾಂತರ DH ಅವರ ಸಿಗ್ನೇಚರ್ ತಗೊಂಡ್ರು ಅಲ್ಲಿ ಅವ್ರದ್ದು ಟ್ರೀಟ್ಮೆಂಟ್ ಕೂಡ ಮಾಡಲಾಗುತ್ತೆ. ಇದು ನಮ್ಮ ಲೇಬರ್ ಕಾರ್ಡ್ ಏನು ಮಾಡಿದ್ದಾರೆ, ಇದರಿಂದ ತುಂಬಾ ಅನುಕೂಲಗಳಿವೆ. ಎಲ್ಲ ನಮ್ಮ ಲೇಬರ್ಸ್, मैं आज सभी हमारे लेबर से रिक्वेस्ट करता हूँ कि जो भी आज आप लोग आए हैं, यहाँ डरने की ज़रूरत नहीं है। ये जो है आपके लिए है, क्योंकि वो लोग इतनी दूर से बेंगलोर से आए हैं, इसलिए आए हैं कि हम डरने का नहीं है कि मुझे अगर शुगर निकल जाएगी, BP आ जाएगी। अगर है हमारे शरीर में तो वो दिखाएगी, दिखाएगी तो हम इसका इलाज कर लेंगे। अगर नहीं इलाज करेंगे तो थोड़े दिन के बाद दिखाएगी तो कुछ मेजर इफेक्ट हो जाएगा। इसलिए डरिए मत। जो भी है आपका नॉर्मल ब्लड लेंगे या यूरिन लेंगे, जो भी है उसका चेकिंग करके सही से आपका अगर कुछ अच्छा है तो अल्हम्दुलिल्लाह, भगवान का, अल्लाह का शुक्र है, अच्छा है। तो किसी को प्रॉब्लम है तो उसका आने वाले दिनों में आप ट्रीटमेंट जल्द से जल्द कर सकते हैं। और बहुत सारी सहूलतें, अभी मैं उनसे डॉक्टर से बात किया, बहुत सारी सहूलतें हैं जो लेबर कार्ड पर मिलती हैं। आप सबसे रिक्वेस्ट करता हूँ, आप सब लोग भी इसके बारे में डिटेल जानकर, अगर अल्लाह करे, भगवान ना करे, आगे दिनों में आपको ज़रूरत पड़ती है तो इसका यूज़ कर ले, आपके लेबर कार्ड का यूज़ कर ले। और जितने भी भाई जो हमारे काम करते हैं, जिनका लेबर कार्ड नहीं है, अब सब मिलकर, हम सब मिलकर कोशिश करेंगे कि आने वाले दिनों में उनका भी लेबर कार्ड बनाए।
ವತಿಯಿಂದ ಇವತ್ತಿಲ್ಲಿ ಕ್ಯಾಂಪ್ ನಡೆಸೋ ಉದ್ದೇಶ ಏನಂದ್ರ, ಎಲ್ಲರಿಗೆ ಅವ್ರದ್ದು ಬೇಸಿಕ್ ಹೆಲ್ತ್ ಚೆಕಪ್ಸ್ ಎಲ್ಲಾನು ಪ್ರೊವೈಡ್ ಮಾಡತ್ತೀವಿ. ಇವತ್ತು 19 ತರ ಎಲ್ಲ ಹೆಲ್ತ್ ಚೆಕಪ್ಸ್ ಇರ್ತೈತಿ. ನಿಮ್ದು BP ಆಗಿರ್ಬೋದು, ಶುಗರ್, ಕೊಲೆಸ್ಟ್ರಾಲ್ ಲೆವೆಲ್, ಅದೇ ರೀತಿ ನಿಮ್ದು ಕಣ್ಣು, ಕಿವಿ ಎಲ್ಲ ತಪಾಸಣೆ ಕೂಡ ಮಾಡಲಾಗುತ್ತೆ. ಅದೇ ರೀತಿ ನಿಮ್ದು CBC ಅಥವಾ ನಿಮ್ಗೆ ಡೆಂಗು, ಮಲೇರಿಯಾ ಏನಾದ್ರೂ ಚೆಕಪ್ಸ್ ಗಳಿದೆ ಅಂತ ಏನಂದ್ರೆ ಲೇಬರ್ಸ್ ಮತ್ತೆ ಅವರ ಕುಟುಂಬ ಆಶ್ರಿತರಿಗೆ ಎಲ್ಲರಿಗೂ ಕೂಡ ಇದೊಂದು ಸೌಲಭ್ಯ ದೊರೀಬೇಕು ಅನ್ನೋ ಉದ್ದೇಶದಿಂದ ಕುಟುಂಬ ಕಾರ್ಮಿಕರೇನೈತಿ ಅವರಿಗೆ ಅವ್ರ ಲೇಬರ್ ಕಾರ್ಡ್ ಮತ್ ತಗೊಂಡ್ಬಂದ್ರ ಅವ್ರದ್ದೆಲ್ಲರಿಗೂ ಫ್ರೀ ಪ್ರೊವೈಡ್ ಮಾಡತ್ತೀವಿ. ಇದನ್ನ ನಾವು ಇಲ್ಲಿ ಬೆಂಗಳೂರಿಂದ ನಾವು ಇದನ್ನ ಬಂದು ಹಮ್ಮಿಕೊಂಡಿರೋದು. ಆದಷ್ಟು ಎಲ್ಲರೂ ಹೆಚ್ಚಿನ ಜನರು ಬಂದು ಇದರ ಸದುಪಯೋಗ ಪಡಿಸ್ಕೋಬೇಕಂತ ಕೇಳತ್ತೀನಿ.
ಸರ್, ಅವ್ರಿಗೆ ಈಗ ಚೆಕಪ್ ಮಾಡ್ತಾ ಇದ್ದೀರಿ, ರಿಪೋರ್ಟ್ ಯಾವಾಗ ಕೊಡ್ತೀರಿ ಅವ್ರಿಗೆ?
ನಿಮಗೆ ಇದನ್ನ 10 ದಿನದಲ್ಲಿ ರಿಪೋರ್ಟ್ಸ್ ಬರುತ್ತೆ.
ನಮ್ಮ ಮುಂದಿನ ಟ್ರೀಟ್ಮೆಂಟ್ ರೀ, ಏನಾದರೂ ಡಿಫೆಕ್ಟ್ ಇತ್ತಂದ್ರೆ ಮುಂದಿನ ಟ್ರೀಟ್ಮೆಂಟ್ ಯಾವಾಗ ಕೊಡ್ತೀರಿ?
ನಿಮ್ಮ ಅದ್ರದ್ದು ನಿಮ್ದು ಏನಾದ್ರು ಟ್ರೀಟ್ಮೆಂಟ್ಸ್ ಅದ್ರಲ್ಲಿ ನಿಮ್ಗೆ ಏನಾದ್ರು ಲೋಪದೋಷಗಳು ಕಂಡು ಬಂದ್ರೆ ಅದ್ರದ್ದು ನಾವು ಏನೈತಂತ ನಿಮ್ಗೆಲ್ಲ ಎಕ್ಸ್ಪ್ಲೇನ್ ಮಾಡಿ ಮುಂದಿನ ಒಂದು ಏನು ಚಿಕಿತ್ಸೆಗೆ ಐತಿ ಅದನ್ನ ನಾವು ಸಹಾಯ ಮಾಡಲು ಹೆಲ್ಪ್ ಮಾಡ್ತೀವಿ. ನಿಮ್ಗೆ ಸಿವಿಲ್ ಹಾಸ್ಪಿಟಲ್ಸ್ಗಾದ್ರೆ ಸಿವಿಲ್ ಹಾಸ್ಪಿಟಲ್ಗೆ ರೆಫರ್ ಮಾಡಿಸಿ, ಇಲ್ಲ ಮತ್ತೇನೈತಿ ಅದಕ್ಕಿಂತ ಹೆಚ್ಚಿಂದ ಏನಾದ್ರು ಇದ್ರೆ ನಿಮ್ಗೆ ಮುಂದೆ ನಾವು ಎಲ್ಲಿ ಹೋಗ್ಬೇಕು ಏನು ಅಂತ ಅಂದ ಹೇಳಿ. ಯಾಕಂದ್ರೆ ಇದು ಕಟ್ಟಡ ಕಾರ್ಮಿಕರಿಗೆ ಈಸಿ ಆಗ್ಲಿ. First prevention is better than cure ಅಂತ ಹೇಳ್ತಾರಲ್ಲ, ಹಂಗ ರೋಗವನ್ನ ಪತ್ತೆ ಹಚ್ಚುವುದು ಬಹಳ ಇಂಪಾರ್ಟೆಂಟ್ ಆಗಿರ್ತೈತಿ. ಅದ್ರ ಸಲುವಾಗಿ ನಾವು ಇದು ಬೇಸಿಕ್ ಆಗಿ ಎಲ್ಲವನ್ನ ಅವರ ಮನೆ ಬಾಗಿಲಿಗೆ ಬಂದು ಮಾಡಿಕೊಡುವಂತ ಕೆಲಸ ಮಾಡ್ತಿದ್ದೀವಿ. ಅದರಿಂದ ನೀವು ಇದ್ರದ್ದೆಲ್ಲ ಸದುಪಯೋಗ ಪಡಿಸ್ಕೋಬೇಕು.
ಸರ್, ಇಲ್ಲಿ ಎಷ್ಟು ಜನ ಲೇಬರ್ ಅದಾರ ರೀ ಕುಡ್ಚಿಲಿ?
ಕುಡ್ಚಿಯಲ್ಲಿ ಅರೌಂಡ್ 2000 ಲೇಬರ್ಸ್ ಇದ್ದಾರೆ. ಆದಷ್ಟು ನಾವು ನಿನ್ನೆನು ಹೇಳಿದ್ದು ಸರ್ ಮಾತಾಡಿದೀವಿ. ಆದಷ್ಟು ಮತ್ತೆ ಇಲ್ಲಿ ಪೇಷಂಟ್ಸ್ ಇದ್ರೆ ನಾವು ಬಂದು ಮಾಡಿ ಕೊಡ್ತೇವೆ. ಯಾಕಂದ್ರೆ ಅವರಿಗೆ ರೀಚ್ ಆಗುತ್ತನ ಇದನ್ನ ಕೆಲಸ ಮಾಡ್ಬೇಕು ಅನ್ನೋ ಉದ್ದೇಶದಿಂದ ನಾವಿಲ್ಲಿ ಮಾತಾಡ್ಕೊಂಡು ಮತ್ತೆ ಇತರೆ ಇನ್ಯಾವ್ದಾದ್ರು ಲೇಬರ್ಸ್ ಉಳ್ಕೊಂಡ್ರೆ, ಯಾವ್ದಾದ್ರು ಗ್ರಾಮ ಪಂಚಾಯತಿ ಕಡೆಯಿಂದ ಉಳ್ಕೊಂಡ್ರೆ ಅವ್ರು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ನಾವು ಅಲ್ಲಿ ಅವರಿಗೆ ಬಂದು ಕ್ಯಾಂಪ್ ಮಾಡಿ ವ್ಯವಸ್ಥೆ ಮಾಡಿಕೊಡುವಂತದ್ದು ನಾವು ಮಾಡ್ತೀವಿ.
ತಮ್ಮ ಹೆಸರು ರೀ?
ಸರ್, ನಿಮ್ಮ ಹೆಸರು?
ಅಭಿಷೇಕ್ ಪಾಟೀಲ್ ಅಂತ, ಡಾಕ್ಟರ್ ಅಭಿಷೇಕ್ ಪಾಟೀಲ್.